ಜನತೆಗೆ ಯುಗಾದಿ ಹಬ್ಬದ ವರ್ಷದ ಮೊದಲನೇ ಹಬ್ಬ ಯುಗಾದಿ ಹಬ್ಬದ ಹಾರ್ದಿಕ ಎಲ್ಲ ಪೂಜೆ ಸ್ಟಾರ್ಟ್ ಆಗೈತಿ, ನೋಡ್ತಿರ್ಬೋದು ನೀವು. ಹಿಂದಕ್ಕೆ ಕೆಳಗಿನಿಂದ. ಹ್ಮ್
ಸ್ಪೆಷಲ್ ಡೇ ಐತಿ.
ಹ್ಮ್ ಹ್ಮ್
ಅದಕ್ಕೆ ಎಲ್ಲ ಹೋಳಿಗೆ ಮತ್ತು
ಹ್ಮ್ ಹ್ಮ್ Variety variety.
Variety variety.
Hi hello ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರನ? ನೀವೆಲ್ಲರೂ ಆರಾಮದಿರಂತ ಅನ್ಕೊಳಕತ್ತೇನಿ. ನಾನು ಮಸ್ತ್ ಅಂದ್ರೆ ಮಸ್ತ್ ಆರಾಮದೇನಿ ನೋಡ್ರಿ. ಆ, ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ವರ್ಷದ ಮೊದಲನೇ ಹಬ್ಬ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ನಮ್ಮ ಮನೆಯೊಳಗ ಯುಗಾದಿ ಹಬ್ಬ ಯಾವ ರೀತಿ ನಡ್ಯಾಕತ್ತೈತಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನಿ. ನಮ್ಮ ಸರ್ ವಿಡಿಯೋ ತಗೊಳಕತ್ತಾರ, ಬರ್ರಿ ಮುಂದೆ ನೋಡ್ರಿ. ನಮ್ಮ ಪೂಜಾ ಮುಗ್ದೈತಿ ಈಗ, ನಮ್ಮ ದೇವರದ ಪೂಜಾ. ಹೊರಗಡೆ ಎಲ್ಲ ಪೂಜಾ ಸ್ಟಾರ್ಟ್ ಆಗೈತಿ, ನೋಡ್ತಿರ್ಬೋದು ನೀವು. ಹಿಂದಕ್ಕೆ ತಗೋ ಕೆಳಗಿನಿಂದ. ಹ್ಮ್ ಹ್ಮ್ ನೋಡ್ರಿ, ಇಲ್ಲೆಲ್ಲ ಒಳಗಡೆ ಪೂಜಾ ಮುಗ್ದೈತಿ. ಇನ್ನು ಹೊರಗಡೆ ಪೂಜಾ ಯಾವ ರೀತಿ ನಡ್ದೈತಿ ತೋರ್ಸೋಗಪ್ಪ. ಹೊರಗಡೆ ನಿಧಾನಸೆ ಹೋಗು. ಹ್ಮ್
ಇವರಿಗೆ ಅಂದ್ರೆ ಇವ್ರ ಜೊತೆ ಇಡೀ ಇವರಿಗೆ ಕನೆಕ್ಟ್ ಆಗಿರುವಂತಹ ಅಷ್ಟು ಜನಕ್ಕೆ ಆ ಖುಷಿಯನ್ನ, ಹೆಮ್ಮೆಯನ್ನ ಹಂಚಿದ್ದಾರೆ ಅಂದ್ರೆ ಅದಕ್ಕಿಂತ ಒಂದು ದೊಡ್ಡ ಒಂದು ಪ್ರೌಡ್ ಮೂಮೆಂಟ್ ನಮಗಿಲ್ಲ.
ಪಪ್ಪ
So proud of you, proud of you.
papa ನೋಡ
God bless you with more and more and more opportunities.
ನೋಡಿ ಪೂಜಾ ಹೆಂಗ ನಡ್ಯಾಕತೈತಿ.
Please ಎಲ್ಲರೂ ಕೂತ್ಕೊಳ್ಳಿ, ನನಗೆ ತುಂಬಾ ಎಂಬಾರಸ್ ಆಗ್ತದೆ. ಪ್ಲೀಸ್ ಎಲ್ಲರೂ ಸರ್, ಹೋಗಿ ಪ್ಲೀಸ್ ಪ್ಲೀಸ್.
ನಾವು ತೋರಿಸಿದೆ.
ತೋರಿಸಿದಿ ತಮ್ಮ. ಹ್ಞೂ, ಈಗ ನೀ ಹೇಳು, ಹ್ಯಾಪಿ ಯುಗಾದಿ ಹೇಳು ಎಲ್ಲರಿಗೂ.
ಹ್ಯಾಪಿ ಯುಗಾದಿ ಎಲ್ಲರಿಗೂ.
ಹ್ಞೂ, ಯುಗಾದಿ ಹಬ್ಬದ
ಯುಗಾದಿ ಹಬ್ಬದ ಶುಭಾಶಯಗಳು.
ಹ್ಞೂ ಎಲ್ಲರೂ
ಇವತ್ತ ಸ್ಪೆಷಲ್ ಡೇ ಐತಿ, ಅದಕ್ಕೆ ಎಲ್ಲ ಪ ಹೋಳಿಗೆ ಮತ್ತು
ಹ್ಞೂ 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 variety variety food ಇರ್ತೈತಿ ಊಟಕ್ಕೆ.
variety variety ಫುಡ್ ಫುಡ್ ಮಾಡ್ತಾರೆ.
ಬಟ್ ನಾವು ಮನೆಯೊಳಗೆ ಊಟ ಮಾಡಂಗಿಲ್ಲಲ್ಲ ಈಗ, ಅಷ್ಟೆಲ್ಲ ಮಾಡಿದ್ರು. ಹಾಂ, ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಮನೆಯೊಳಗೆ ಯಾವ ರೀತಿಯಾದ ಯುಗಾದಿ ಹಬ್ಬದ ಪೂಜಾ ಆಗೈತಿ ಅಂತಂದು. ಸೊ ನಾನು ಈಗ ನೈವೇದ್ಯ ಸ್ಟಾರ್ಟ್ ಮಾಡೀನಿ. ಇವತ್ತು ಯುಗಾದಿ ಪಾಡ್ಯ ದಿನ ಐತಿ. ನಮ್ಮ ಮನೆಯೊಳಗೆ ಅಮಾಶಿ ಪೂಜೆ ಇಲ್ಲ, ಪಾಡ್ಯ ಪೂಜೆನ ಮಾಡ್ತೀವಿ ನಾವು. ಮನೆಯೊಳಗೆ ದೇವ್ರ ಪೂರ್ತಿಕ ನೈವೇದ್ಯ ಅಷ್ಟ ಮಾಡಿ ಹೊರಗಡೆ ಊಟಕ್ಕೆ ಹೊಂಟೇವಿ. ಹೊರಗಡೆ ಅಂದ್ರೆ ನಮ್ಮ ಏರಿಯಾದ ಏಳು ಮಕ್ಕಳ ತಾಯಿ ಕರಿಯಮ್ಮ ದೇವಿ ಅವರದ ಜಾತ್ರಾ ಮಹೋತ್ಸವ ಐತಿ ನಮ್ಮ ಏರಿಯಾ ಶೆಟ್ರ್ ಕಾಲನಿ ಒಳಗೆ. ಸೊ ಪ್ರತಿ ವರ್ಷ ಯುಗಾದಿ ಹಬ್ಬದಿಂದಂದು ಈ ಜಾತ್ರೆ ನಡಿತೈತಿ. ಸೊ ನಾವೆಲ್ಲ ಇಲ್ಲಿ ಮನೆಯೊಳಗೆ ಮಾಡ್ಕೊಂಡು ತಿನ್ನೋದು ಇರತೈತಿ ಅಂತಂದು ತಾಯಿ ಎಲ್ಲ ಕರಿಯಮ್ಮ ದೇವಿಯ ದೇವಸ್ಥಾನಕ್ಕೆ ಹೋಗಾಕತ್ತೇವೆ ನೋಡ್ರಿ.
ಹೌದು, ಅಂಬಾಸವಾಯಿ ಐತಿ
ನಿಮಗೆ ತೋರಿಸ್ತೇನೆ ಅಲ್ಲಿ ಯಾವ ರೀತಿಯಾಗಿ ಜಾತ್ರೆ ಊಟ ಆರಂಭ ಆಗಿರ್ತೈತಂತ. ಮತ್ತು ನಾನು ಲಾಸ್ಟ್ ಒಂದು ತೋರ್ಸೇನಿ ಲೈಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಯಾವ ರೀತಿ ಮಾಡಿದ್ರು ಅಂತಂದು. ಸೊ ಇನ್ನು ಈ ಕಡೆ ಬರೋದಾದ್ರೆ ಇಲ್ಲೆಲ್ಲ ಕಿಚನಿಗೆ ಆಲ್ರೆಡಿ ನಡ್ಯಾಕತೈತಿ, ನೋಡ್ತಿರ್ಬೋದು ನೀವು.
ಮಮ್ಮಿ, ಇವತ್ತು ಅಂಬಾಸವಾಯಿ ಐತಿ, ಅಂಬಾಸವಾಯಿ.
ಹ್ಞೂ ಅಂದ್ರೆ
ನೋಡಿ ಗಾಡಿ ಪೂಜಾಕ್ ಹೊಂಟೇವಿ ನೋಡಿ. ಈ ಮನೆ ಇದು.
ಒಂದು ಕಡೆ ಕುಂದ್ರ ಇಲ್ಲಿ ಮಾಡ್ಬಾರ್ದು ಕುಂತ್ಕೊಂಡು
ತಡಿ. ಏ, ಸುಮಾರು
ಒಳಗೆ ಮಣ್ಣೈತೆ.
ಹ್ಞೂ, ಮತ್ತೆ ಹ್ಞೂ ಮಾಡು ಮಾಡು. ಹೌದಲ್ಲ, ನೀರು ಬರ್ ಗಟ್ಟಂತು ಗಟ್ಟಂದು ಚಲೋ.
ಗಟ್ಟಿ ತೋ ಸಣ್ವಿ, ಸಣ್ವಿ ಗಟ್ಟಿ ಅಂತೋ.
ನೀರು ಚಲೋ ಬರ್ತದೆ, ನೀರು ಚಲೋ ಚಲೋ ಕೆಳಗೆ. ಹ್ಞೂ.
ಭಾಳಷ್ಟು ಭಾಳಷ್ಟು.
ಅಮ್ಮಿ, ನೀವೇನೋ ಮಾಡ್ತೀನ ತೆಗಿಲನ?
ಬಾರ ಬಾ, ಇದು ಒಂದು ಪೂಜೆ ಮಾಡ್ಬಾ.
ನೋಡ್ರಿ, ಕೆಳಗಡೆ ಒಂದು ಮನೆ, ಹಿಂದೆ ಹಿಂದ್ಗಡೆ ಒಂದು ಐತಿ, ಮುಂದ್ಗಡೆ ಒಂದು ಐತಿ. ನಾವು ಮೇಲ್ಗಡೆ ಇರ್ತೀವಿ. ಇನ್ನು ನಮ್ಮ ಹಿತ್ಲ ಹಿತ್ಲ ಗಾರ್ಡನಿಂಗ್. ಪಪ್ಪಾಯಿ ಬರೀ ಕಾಯಿ ಬಿಡಾತೈತಿ, ಒಂದು ಹಣ್ಣಾಗತ್ತಿಲ್ಲ. ಸುಮ್ಮಗ ಕಾಯಿ ಬಿಟ್ಕೋ ಅಂತ ಹೊಂಟೈತಿ. ಸಿಕ್ಕಾಪಟ್ಟೆ ತುಳಸಿ ಅಂತ ಆಗೈತಿ. ವೈಟ್ ದಾಸವಾಳ ನೋಡ್ರಿ, ಈಗ ಮೊಗ್ಗು ಬಿಡಾಕತ್ತೈತಿ ಚಂದ. ಇದು ನಮ್ಮ ಸಾನ್ವಿ ವಾರ್ಗಿ ಗಿಡ ಇದು. ಸಾನ್ವಿ ಊಟದಾಗ ತಗೊಂಬಂದು ಹಚ್ಚಿರೋ ಗಿಡ, ಮಸ್ತ್ ಐತಿ ನೋಡ್ರಿ. ಪಪ್ಪಾಯಿ ಕಾಯಿ ಆಗತ್ತವು, ಬಟ್ ಇನ್ನೂ ಹಣ್ಣಾಗಿಲ್ಲ. ಇಲ್ಲೊಂದು ಗಿಡ ಐತಿ, ಇಲ್ಲೊಂದು ಗಿಡ ಐತಿ, ವಾಪಸ್ ಇಲ್ಲೊಂದು ಗಿಡ ಐತಿ. ಇದು ಸ್ವಲ್ಪ ಹಣ್ಣಾಗಕ್ಕೆ ಬಂದೈತಿ, ನೋಡೋಣ ಹೆಂಗಿರ್ತೈತಿ ಟೇಸ್ಟ್ ಅಂತ. ಮೇಲ್ಗಡೆದೆಲ್ಲ ಪೂಜಾ ಮುಗಿಸ್ಕೊಂಡು ಕೆಳಗಡೆ ಗಾಡಿ ಪೂಜಾ ಮಾಡಕ್ಕಂತ ಬಂದೀವಿ ನೋಡ್ರಿ. ಮೂರು ಮೂರು ಪಟ್ಟು ಹಚ್ಬೇಕು ಫಸ್ಟ್. ಹ್ಞೂ, ಒಂದೊಂದು ಹಚ್ಚಕ್ಕೆ ಹೇಳ್ಯಾರನ?
ಹಿಂಗ.
ಹ್ಞೂ, ಹಚ್ಚ. ಸ್ವಲ್ಪ ತೊಗೋಬೇಕು ಇವತ್ತಿ ಹಂಗೆ ಸಾನು.
ಬರಾಬರ ಮಾಡ್ಬೇಕು ಏನು? ಸರಿ ತಗೋ. ಸರಿ ಸರಿ.
ಪಟ್ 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 ಮಾಡ್ಬೇಕು. ಪೂಜೆ ಮಾಡಕ್ ಗಾಡಿ ಹೋಗ್ಬೇಕು.
ಅಪ್ಪ, ಏನಾಯ್ತು? ಹಿಡಿಯ ಕೈನ.
ಆ ಕಡೆ ಇಲ್ಲ, ಬರ್ತೇನೆ, ಕೈ ಬರ್ತೇನೆ.
ನಾ ಹಿಡಿತೀನಿ, ನಾ ಹಿಡಿತೀನಿ.
ಹಿಡ್ಕೊ ಫಸ್ಟ್.
ಏನು ಹತ್ತಿ ಹೋಗ್ಕೊ.
ಬಗ್ಗಿಸಿ ನೋಡಿ.
ಏ ಮಮ್ಮಿ, ನಂಗೆ ಹತ್ತೈತಿ.
ಸಣ್ಣ ಗಂಟಿ ತಂಬವ್ವ, ಗಂಟಿ ಒಂದು ಬಿಟ್ಟು ಬಂದೇನಿ.
ಏ ಮಮ್ಮಿ, ಹಿಡ್ಕೊ.
ಸಾತು, ನೀವು ಹೋಗಿ ಗಂಟಿ ತೊಂಬರಣ ಹಿಡ್ಕೋತೇನೆ.
ಯವ್ವ, ಹೋಗಲ್ಲ.
ಹೋಗಿ ಗಂಟಿ ತಂಬ ಓಡು.
ಹೋಗಿ ಪಪ್ಪ, ಇದು ಮಾಲಿ. ಪಪ್ಪ, ಇದು ಮಾಲಿ. ಪಪ್ಪ, ಇದು ಮಾಲಿ.
ಅದು ಕುಂಕುಮ ಹಚ್ಕೋಬೇಕು. ತಾಯಿ ಕಡೆ ಕುಂಕುಮ ಹಚ್ಚ. ಸರಿ.
ಮಮ್ಮಿ, ರಂಗೋಲಿ ತೊಂಬರ್ಬೋದು.
ಹ್ಞೂ ರಂಗೋಲಿ ಎದಕ್ಕೂ
ಅದ ಹಂಗ ಅದು ಬಾಜುದ ಇಲ್ಲ.
ಬಾ, ಬೇಡ ಏನು ಬೇಡ, ಏನು ಹೇಳ್ತೇನೆ ಅಷ್ಟೇ ಮಾಡಿ ಬರ್ರಿ.
ಪ್ಲೀಸ್.
ನೀವೇನು ಅನ್ನತ್ತಿಲ್ಲ ಅನ್ಕೋಗ.
ಮತ್ತೆ ಐತೆ ಭಾಳ.
ಭಾಳ
ಅಪ್ಪ, ಅಪ್ಪ,
ಮಾತು ಕೇಳ ಅಡ್ಜಸ್ಟ್.
ಪಪ್ಪ.
ಅದು ಕಿತ್ತಿಲ್ಲ, ಅದು ಅದೇ
ಬೇಗ ಸಡ್ಲಾಗಿತ್ತು.
ಇಲ್ಲಿ ಹಚ್ಚ ಅದಂಗೆ.
ಆಯ್ತಾಯ್ತಪ್ಪ, ನೋಡೋಣ.
ಏಯ್, ನೀನು ಇಲ್ಲದನ್ನ ಮಾಡಲಿಲ್ಲ, ಬನ್ನಿ ಹೇಳಾದ್ರೆ ಮತ್ತೆ ಇಲ್ಲಿ ತಗೋ.
ಹಾಂ
ನಮ್ಮ ಪಪ್ಪಾಗೂ ಗಣಪತಿ ಇರ್ತಾನ. ಪಪ್ಪಾಗೂ ಗಣಪತಿ ಇರ್ತಾನ.
ಬನ್ನಿ ನೀನ ಹೋಗಿ ಗಂಟಿ ಹೋಗಿ.
ಅದು
ಹಾಂ, ಕೊಡೆ.
ಸಾತ್ವಿಕ್, ಇದೊಂದು ಹಿಡಿ ಸಾತ್ವಿಕ್.
ಬೇಡ
ಅಮ್ಮ.
ಇಷ್ಟು ಗಾಳಿ ಬಿಟ್ಟು
ಆ ಇದೊಂದು ಹಿಡಿ.
ಹ್ಞೂ, ಇಷ್ಟು ಇದು ಪೂಜೆ ಮಾಡು.
ಮಮ್ಮಿ, ನಾ ವಿಡಿಯೋ ಮಾಡ್ಲಿ?
ಅದೇನು ತೊಗೊಂಡಲಿಕ್ಕೆ ಎಲ್ಲನೂ
ಹೋಗಿ ಸಾಕು, ಮಾತಾಡಕ್ ಹೋಗ್ಬೇಡಿ.
ಬಾ.
ಬಾ. ಉದ್ದಿನ ಇಲ್ಲ ಸರ್.
ಅಲ್ಲಿ ಬೆಳಗಾತ ನೋಡ್ರಿ,
ಉದ್ದಿನ
ಅದನ್ನ ದೊಡ್ಡ ಪೆನ್ಸಿಲ್.
ಅದನ್ನ ಹೇಳ, ಅದನ್ನ ಹೇಳ. ಅದು ಉದ್ದಿನ ಕಡ್ಡಿ ಬೇರೆ, ಇದು ಬೇರೆ. ಅದಕ್ಕೆ ಇಲ್ಲ ಸರಿ. ಆಟ ಬರ್ಲಿಕ್ಕಂದ್ರೆ ಬೆಳಗ್ಬೇಡ, ಬೆಳಗುವ ಹೊತ್ನ್ಯಾಗ ತೆಗಿಬೇಡ. ಏನೇ ಪೂಜೆ ಮಾಡೋದು ತೆಗಿಬೇಡ.
ತುದಿ ತುದಿ ಏನಾಕೈತೆ? ಇಲ್ಲಿ ಸುತ್ತಿದ್ವಿ ಗಾಡಿ.
ಆ ನೀರು ಕೆಳಗ.
ಇದು ಹಾಕಿದೆ ತಾಯಿ ಮಾತಾಯಿ ತಣ್ಣೀರು ಸಿಗಿ ಚುಚ್ಚಿದ್ರೆ ಪೂರ ಉಳಿತು ಅಷ್ಟೇ ಅಷ್ಟೇ.
ಏನು ಇಲ್ಲ, ಏನು?
ಹಾಂ, ಬೆಳಗ್ಗೆ ಹೇಳಿ ಬೆಳಗ್ಗೆ ಹೆಂಗೆ ಬೆಳಗ್ಗೆ ಸಾಕು. ಬಂದು ನೋಡಿ.
ಸ್ನಾನ ಜಯ ಕರ್ತೆ ದರ್ಶನ ಹೇಳ ಮಾತ್ರ ತಯ ಹೋಯ ಮುಕ್ತಿ ಕೇಶವಾಸೆ ನಾಂದೂರ ಭಾವೆ ಭಾರತಿ. ಜೈ ದೇವ ಜೈ ದೇವ ಜೈ ಪಾಂಡುರಂಗ ರುಕುಮಾಯಿ ವಲ್ಲಭ ರಾಯಿಚ ವಲ್ಲಭ ಪಾವೆ ಜೀವಲ ಜೈ ದೇವ ಜೈ ದೇವ. ಆರತಿ ಜ್ಞಾನರಾಜ ಮಹಾಕೈವಲ್ಲ ತೇಜ ಸೇವದಿ ಸಾಧು ಸಂತ ಮನೋವಿರಲ ಮಾಜ ಆರತಿ ಜ್ಞಾನರಾಜ ಲೋಪದ ಜ್ಞಾನ ಜಗಿ ಹಿತ ನೆನಟಿ ಕೋಣಿ ಅವತಾರ ಪಾಂಡುರಂಗ ನಾಮ ठेवी आरती ज्ञानराजा आरती तुकारामा स्वामी सद्गुरुधाम सच्चिदानंद
ಎಲ್ಲಿ ಹಾಕ್ಬೇಕ?
ಬೆಳಕಪ್ಪ.
मूर्ती पाय दाखवियामा आरती तुकारामा राघवे सागराता पाषाण तारीले तैसे तुकोबाची अभंग रक्षित तुकिता तुळनेसे ब्रह्मा तुकाशी आले म्हणून रामेश्वर
ತುಕೋಬಾಚಿ ಅಭಂಗ ರಕ್ಷಿಸ ತುಳನೇಸಿ ಬ್ರಹ್ಮ ತುಕಾಸಿ ಆಲೆ ಮನುನಿ ರಾಮೇಶ್ವರ ಚರಣಿ ಮಸ್ತಕಟೇಲೆ ಆರತಿ ತುಕಾರಾಮ ಸ್ವಾಮಿ ಸದ್ಗುರುಧಾಮ ಸಚ್ಚಿದಾನಂದ ಮೂರ್ತಿ ಪಾಯ ಧಾಕವಿ ರಾಮ ಆರತಿ ತುಕಾರಾಮ.
स्वामी सद्गुरुधाम सच्चिदानंद मूर्ती आरती तुकाराम धर्मनेना विठ्ठल रुकुमाई विठोबा रुकुमाई विठ्ठल रुकुमाई विठोबा रुकुमाई मागणे ते तुझी प्रते देशील तरी पाय पांडुरंगा या संताची निर्वेची मजदयनिक तुझे काही न मागो देवा तुका म्हण्याचा उदार तो हे मुझे ते पाय संताची.
ಮನೇನ ರುಕುಮಾಯಿ ಭಾರ ರುಕುಮಾಯಿ ವಿಠಲ ರುಕುಮಾಯಿ. ಇಲ್ಲಿ ನೋಡಿ ಸಾತು, ಇಲ್ಲಿ ನೋಡಲ್ಲಿ, ಕೈ ಮುಗಿ ಮುಂದ್ ಬಾ. ಇಲ್ಲಿ ನೋಡಿ ಇಬ್ರು.
ज्ञानदेव तुकाराम ज्ञानदेव तुकाराम ज्ञानदेव तुकाराम ज्ञानदेव तुकाराम ज्ञानदेव तुकाराम गुरु
ಸಾತು ಸಾತು ನಗು.
ಆಟ.
ब्रह्मा गुरु विष्णू गुरु माऊली तुकाराम ज्ञानोबा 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 तुकाराम.
ತುಕಾರಾಮ್ ಕೈ ಹಾಕ್ಬೇಡ.
बोला पुंडलिक वरद हरी विठ्ठल श्री ज्ञानदेव तुकाराम ज्ञानदेव तुकाराम.
ಶ್ರೀ ಜ್ಞಾನದೇವ ತುಕಾರಾಮ್. ಆಗ ನೀರು ಏ ಸುಡ್ತದ. ಅಲ್ಲಿ ಹಿಡಿಬೇಡ, ಇಲ್ಲಿ ಹಿಡಿ ಹಿಂಗೆ.
ಇಲ್ಲ, ಕಾಯೈತಿ ಕಾಯೈತಿ ಕಾಯೈತಿ.
ಹಾಂ, ಹಿಂಗಿಡಿ.
ಇಲ್ಲ ಅದು ಹೆಂಗಾರ್ಲಿ.
ಹಾಂ, ಹಿಂಗಿಟ್ಟು ಹೊಡಿ. ತಗೋ ಹೊಡಿ ಹೊಡಿ ಹೊಡಿ.
ಸರಿ ಇಲ್ಕ. ಕೈಯಾಗ ಹಿಡ್ಕೊಂಡು ಹೊಡಿ.
ಹಾಂ, ಹೊಡಿ.
ಕಾಣ್ತತೇನಿಲ್ಲ.
ಹಂಗಲ್ಲ.
ಹ್ಞೂ ಹೊಡಿ ಹೊಡಿ, ಇಲ್ಲಿ ಕಡೆ ತಗೋ.
ಉಲ್ಟಾ ಹಿಡಿತೀಯಪ್ಪ ಕಾಯಿ.
ಹಾಂ, ಬರೋಬರಿ.
ಹ್ಞೂ ಹಂಗೆ ಹೊಡಿ.
ಆಗಿದೆ ಇದೆ. ಬಿಟ್ಟು.
ಗಿಟ್ಟಗಾಗೈತ್ರ
ಹೊಡಿ ಹೊಡಿ, ನೀ ತೆಗಿಬಾರ್ದು ಹಂಗೆ ಹೊಡಿ, ಸುಮ್ಮ ಹೊಡಿ. ಹ್ಞೂ ತಗೋ.
ನಾ ಹೊಡಿತೆ, ನಾ ಹೊಡಿತೆ.
ಹಾಂ, ಬೇಡ್ರಿ, ಸಾಕು.
ಚಾಕುಲೆ ಹಚ್ಚ
ಹಾಂ ಹಾಂ
ಹ್ಞೂ
ತಂಬರ್ರಿ.
ಸುಡ್ತೈತೆ ಆಮ್ಯಾಗ.
ಬಿಡು ಬಿಡು ಬಿಡು.
ಇಲ್ಲ ಬಂಗಾರಿ, ಹಿಡಿ, ಇಲ್ಲೇ ಬಂದ ಬಿಡು. ಹಿಡ.
ಹಾಂ, ಅಲ್ಲಿ ಇಟ್ಬಿಡು ಬಾ, ಇಟ್ಬಿಡು.
ನೀರ್ ಐತಪ್ಪ, ನೀರ್ ತುಂಬೈತಿ ಹಿಡಿ.
ಏ, ಅಲ್ಲಿ ಇಟ್ಬಿಡು.
ಅಲ್ಲಿ ಜಗಲಿ ಮಾಡ ಆ ಕಡೆ ಈ ಕಡೆ.
ಹಾಂ, ಆ ನೈವೇದ್ಯ ಒಂದು
ಹ್ಮ್
ಏ ಆತಾಗಲ್ಲ ಮ್ಯಾಲೆ ತೊಂದ್ರೆ.
ತುಳಸಿ ತುಳಸಿ
ಏನಾಗಲ್ಲ.
ತುಳಸಿ ಐತೆ ಅಂತರ್ಲೆ ಐತೆ.
ಸರಿ.
ಅಲ್ಲಿ ಒಂದು ಒಂದಿಡ.
ಸಾಜು ಸೈಡ್ ಸರಿ.
ಕೇಶವ ಮಾಧವ
ಮಾಧವ ಗೋವಿಂದ
ನೀರು
ಗೋವಿಂದ ಗೋಪಾಲ
ಗೋಪಾಲ ಜ
ಅಲ್ಲಿ ನೀರ್ ಅಲ್ಲೇ ಬಾಳೆ ಬಾಜು.
ಜಯವಿತು ಕೃಪಾಲು ಪಾಂಡುರಂಗ ಕೃಷ್ಣ ವಿಷ್ಣು ಹರಿ ಮಧುಸೂದನ ಮುರಾರಿ ಜಯಿತು ನರಹರಿ ಪಾಂಡುರಂಗ ಅಚ್ಯುತ ವಾಮನ ದಶರಥ ನಂದನ ಜಯಿತುಗ
ರಂಗ ಅಚ್ಚ ವಿಷ್ಣು ಅವರಿಬ್ರು ಅಡ್ನಿ. ಅಚ್ಯುತ ವಾಮನ ದಶರಥ ನಂದನ
ಜೇವಿತೋಗ ಪಾಂಡುರಂಗ
ಪಾಂಡುರಂಗ ಕೇಶವ ಮಾಧವ
ರಂಗ ಮಾಧವ ಗೋವಿಂದ
ಅದು ಮಾಡೋದು ಕಾಣ್ಬೇಕು, ಅದು ಮಾಡೋದು
ಗೋವಿಂದ ಗೋಪಾಲ
ಗೋಪಾಲ
ಕಾಣ್ಬೇಕು.
ಜಯವಿತು ಕೃಪಾಳು ಪಾಂಡುರಂಗ
ಕೃಪಾಳು ಪಾಂಡುರಂಗ
ಪ್ರಸಾದ ಇಡೀ ನೋಡು.
ಅಚ್ಯುತ ವಾಮನ
ಅಚ್ಯುತ ವಾಮನ
ಹ್ಞೂ
ದಶರಥ
ದಶರಥ
ನಾ ಹೇಳಿ
ನಂದನ ಜಯವಿತುಗ ಪಾಂಡುರಂಗ ಕೃಷ್ಣ ವಿಷ್ಣು ಹರಿ ಮಧುಸೂದನ ಮುರಾರಿ ಜಯಿತು ನರಹರಿ ಪಾಂಡುರಂಗ
ನಂದನ ಜೇವಿತೋಗ ಪಾಂಡುರಂಗ ಕೃಷ್ಣ ವಿಷ್ಣು ಹರಿ ಮಧುಸೂದನ ಮುರಾರಿ ಜೇವಿತೋ ನರಹರಿ ಪಾಂಡುರಂಗ
ಪಾಂಡುರಂಗ
ಐಸೆ ಜ್ಞಾನಿ ಕರಿತ ವಿಠಲ ಪಾವಲ ನೈವೇದ್ಯ ನೇಮಿಲೋ ನಾಮಯಾತ
ಐಸೆ ಗ್ಲಾನಿ ಕರಿತ ವಿಠಲ ಪಾವಲ ನೈವೇದ್ಯ ಜೇವಿಲೋ ನಾಮಯಾಚ
ಸ್ವಲ್ಪ ಸ್ವಲ್ಪ ದೋಸೆ
ಬೋಲಾ ಪುಂಡಲೀಕ ವರದ ಹರಿ ವಿಠಲ್ ಶ್ರೀ ಜ್ಞಾನದೇವ ತುಕಾರ ಜ್ಞಾನದೇವ ತುಕಾರ ಜ್ಞಾನದೇವ ತುಕಾರ ಜ್ಞಾನದೇವ ತುಕಾರ.
ಪುಂಡಲೀಕ ವರದ ಹರಿ ವಿಠಲ ಶ್ರೀ ಜ್ಞಾನದೇವ ತುಕಾರಾಮ್ ಜ್ಞಾನದೇವ ತುಕಾರಾಮ್ ಜ್ಞಾನದೇವ ತುಕಾರಾಮ್.
ಪಾಂಡುರಂಗ ಪಂಡರಿನಾಥ ಪಂಡರಿ ಕ್ಷೇತ್ರ.
ಓಂ ನಮಃ ಶಿವಾಯ.
ಬೇಡ ಹಿಡಿ ನಿಂದ್ರು.
ನಮ್ಮ ಫೋಟೋ ತೋರಿಸ್ರಿ ಎಲ್ಲ.
ಓಂ ನಮಃ ಶಿವಾಯ.
ಬರ್ತಾರೆ ಬರ್ತಾರೆ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಹ್ಞೂ ಹಾಂ, ಸಾಕು ಸಾಕು ಸಾಕು, ಆಶೀರ್ವಾದ.
ಓಂ ನಮಃ ಓಂ ನಮಃ ಶಿವಾಯ. ಅಯ್ಯಮ್ಮಿ ತೆಗೆದ.
God bless you.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ
ಸಾಕು ಬಿಡ.
ಏನಾಯ್ತು?
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಇಲ್ಲಿಂದ ಬಗ್ಗೆ ಮಾಡಿ
ಸರಿ.
ತೆಗಿ.
ಮತ್ತೆ ಈಗ ಸ್ಟಾರ್ಟ್ ಮಾಡುವ.
ಅದು ಹಾಕಿದ್ದು.
ಏನು ದೊಡ್ಡ ಸ್ವಲ್ಪ.
ಹಾಗೆಲ್ಲ ಸಾಮ ಎಲ್ಲದೊಂದೊಂದು ಹಾಕಿ ಅಜ್ಜಾಗ ಬಾಯಾಗ ಬೆಲ್ಲ ಬಾಳ ಹಾಕಿ ತಗೋ ಮುಗುಳು ಮತ್ತೆ ಹಂಗ ಅದ ಹಿಡ್ರಿ.
ಬಾ.
ಒಲ್ಲೆ ಅನ್ಬಾರ್ದು, ಒಂದ್ ಇಟರ ತಿನ್ಬೇಕು.
ಹ್ಞೂ ನಾಡು ಮರ.
ಬೇಕನ್ರಿ ನಟ ಐತೆ.
ಹಾಂ ಸಣ್ಣಮ್ಮ, ನೀರು ತುಂಬ ಸರಿ ತತ್ತು.
ಎಷ್ಟು ಕುಯ್ ಬಿಡತ್ತಾನ.
ಯಾಕೆ ತಗೋತಾರೆ, ಯಾಕೆ ತಗೋತಾರೆ? ವಿಡಿಯೋ ಮಾಡದಾರ ಇಲ್ಲಿ.
ಅಷ್ಟೇ ನಿಸ ಇಲ್ರಿ ನಿಮ್ಮ ನಿಮ್ಮ ನೋಡ.
ಅದು ಇದು ಕುಂದ್ರಿಲ್ಲ ಬಾ ಇಲ್ಲಿ.
ಏ, ಚೆನ್ನಾಗಿ ಕುಂದ್ರಬೇ ಕೂರ. ಹಾಂ, ಬಾಯಿಲ್ಲ. ಅದು ಅದು
ಒಂಚೂರು ನೀರು ತುಂಬ್ಕೊಂಬ.
ಮುಗಿಸ್ಬಿಟ್ಟು ಅದೊಂದು ತಿಂದ ನಾವು ಮೂರಾದಿ.
ಹಾಂ, bye.
Happy Ugadi.
happy Ugadi.
Happy Ugadi to all.
ಯುಗಾದಿಯ ಶುಭಾಶಯಗಳು,
ಯುಗಾದಿಯ ಶುಭಾಶಯಗಳು.
ಹೊಸ ವರ್ಷದ ಶುಭಾಶಯಗಳು,
ಹೊಸ ವರ್ಷದ ಶುಭಾಶಯ.
ನಮ್ಮ ನಮ್ಮ ಅತ್ತಿ ಏನೇ
ಎಲ್ಲರಿಗೂ ಒಳ್ಳೆಯದಾಗಲಿ.
ಹ್ಞೂ ಹೇಳ್ರಿ, ಈಗ ಹೇಳ್ರಿ, ಯುಗಾದಿ ಅಂದರೆ ಏನು?
ಯುಗಾದಿ ಅಂದರೆ ಏನು? ಹಿಂದಿನ ದಿನಗಳನ್ನು, ಕೆಟ್ಟ ಘಟನೆಗಳನ್ನು ಮರೆತು ಮುಂದೆ ಒಳ್ಳೆಯ ದಿನಗಳನ್ನು ಬರಲಿ ಅಂಥೇಳಿ ಶುಭ ಶುಭ ಆಶಯಗಳಿಂದ ಬದುಕುವುದು,
ಆಗ್ಲಿ. ಹ್ಮ್
ಬದುಕುವುದಕ್ಕೆ ಆರಂಭ.
ಯುಗಗಳ ಆದಿ, ಯುಗಗಳ ಆರಂಭ,
ಬದುಕಲಿಕ್ಕೆ ಆರಂಭ ಮಾಡುವುದು.
ಹ್ಞೂ
ವರ್ಷದ ಆರಂಭ,
ಯುಗಾದಿ ಅಂದರೆ ಹೊಸ ವರ್ಷಕ್ಕೆ ನಾಂದಿ.
ಯುಗಾದಿ.
ಹ್ಞೂ
ಹಿಂದಿನ ಕಹಿ ಘಟನೆಗಳನ್ನು ಮರೆತು
ಹಳೆಯ ವರ್ಷಕ್ಕೆ ನಾಂದಿ.
ಹ್ಞೂ
ಹೊಸ ವರ್ಷದಲ್ಲಿ ಸುಖ, ಸಮೃದ್ಧಿ, ಸಂಪತ್ತು ಆಶಿಸಿಕೊಂಡು
ಫೋಟೋ ಕ್ಲಿಕ್ ಮಾಡಿ.
ಹ್ಞೂ
ಬದುಕಲಿಕ್ಕೆ ಮಾಡುವ ಹಬ್ಬ ಯುಗಾದಿ ಹಬ್ಬ.
ಯುಗಾದಿ ಹಬ್ಬ. Once again wishing you all happy Ugadi.
ಬಾ Ugadi ಯುಗಾದಿ.
ಹ್ಞೂ ಸಾನ್ವಿ, ನಿಮ್ಮ ಸ್ಕೂಲ್ನಾಗ ಯುಗಾದಿ ಬಗ್ಗೆ ಏನು ಹೇಳ್ಯಾರ?
ವರ್ಷ ಹೇಳ.
ಹೊಸ ವರ್ಷ ಐತಿ.
ಇಲ್ಲ, ಬೆಳಗ್ಗಿಂದ ಏನೇ ಮಾಡಿದ್ದು ಯುಗಾದಿ ಅಂತೇಳಿ ಇವತ್ತು?
ಆಕಿಗೆ ಒಂದ ಕ್ವಶನ್, ಯಾವಾಗಿದ್ರು ಯುಗಾದಿ ಹಬ್ಬಕ್ಕೆ ಸುಟ್ಟಿನ ಇರ್ತೈತಿ, ಸ್ಕೂಲ್ನಾಗ ಏನು ಹೇಳೇ ಕೊಟ್ಟಿಲ್ಲ.
ಅಲ್ಲ, ಆಕಿ ಮಾ ಆಕಿ ಅದ ಅದನ್ನು ಆಕಿ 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 ಏನು ತಿಂದ್ರೆ ಅದು ಹೇಳಿ.
ಯುಗಾದಿ ಅಂದರೆ ಮನೆಯಲ್ಲಿ ಎಲ್ಲರನ್ನು ಪೂಜೆ.
ಅಲ್ಲ ಅಲ್ಲ.
ಹಾಂ, ಹೇಳ.
ಅಲ್ಲಪ್ಪ, ಈಗ ಸಾನ್ವಿನ ಹೇಳಿ, ಆಕಿ ಬೆಳಗ್ಗಿಂದ ಏನೇ ಮಾಡಿದ್ಲು ಅಂತೇಳಿ.
ಏ ಮನಿ ಮೇಲೆ ಯಾರ್ದು ದೇವ್ರ ಫೋಟೋ ಐತಲ್ಲ, ಅದಕ್ಕೆಲ್ಲ ಪೂಜೆ ಮಾಡ್ಬೇಕು, ಗಾಡಿ ಪೂಜೆ ಮಾಡ್ಬೇಕು.
ಸಾ ಸಾನ್ವಿ, ವೇಟ್ ಮಾಡತ್ತಿದ್ದೀನಿ.
ಹ್ಮ್
ಏನ್ ಹೇಳಿ?
ಇಲ್ಲಿ ನೋಡಿ, ಇಲ್ಲಿ ಸಾನಮ್ಮ.
ಹಬ್ಬ ಅಂದ್ರೆ ನಿನ್ ತಲ್ಯಾಗ ಏನ್ ಬರೋದು? ಯುಗಾದಿ ಹಬ್ಬ ಅಂದ್ರೆ ಏನೇನ್ ಮಾಡಿದ್ವಿ ನಾವು ಎಲ್ಲ?
ನಾವು ಬೆಳಗ್ಗೆ ಎದ್ದು
ಬೆಳಿಗ್ಗೆ ಎದ್ದ
ಜೋರು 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 ಹೇಳು.
ಜೋರ್ ಹೇಳು.
ಕೂಡಲೇ ಬಾಗಿ ಬಾಗಿಲುಗಳಿಗೆ ತಳಿರು ತೋರಣಗಳನ್ನು ಕಟ್ಟಿ,
ಬೆ
ತಡಿ ತಡಿ, ಆಕೆ ಹೇಳಿ ತಡ್ರಿ, ಆಕಿನ ಬಾಯ್ ಬರಲಿ.
ಹ್ಮ್
ಪೂಜಾ ಮಾಡಿದ್ವಿ ಎಲ್ಲ ಫೋಟೋ ಇಟ್ಟು.
ಫೋಟೋಕ್ಕೆಲ್ಲ ಪೂಜೆ ಮಾಡಿದೆ, ಮತ್ತ?
ತಳಿರು ತೋರಣ ಕಟ್ಟಿ ಅಂತ ಹೇಳ.
ಆಮೇಲೆ ಕೆಳಗ ಗಾಡಿ ಪೂಜಾ ಮಾಡಿದ್ವಿ.
ಮಾವಿನ ಹಣ್ಣ ಮಾವಿನ ಹಣ್ಣು ಕಟ್ಟಿದ್ವಿ.
ಸನಮ್ಮ, ಇಲ್ಲಿ ನೋಡಿ ಇಲ್ಲಿ.
ಈಗ ಮನಿಗ್ ಬಂದ.
ಹಾ, ಮನಿಗ್ ಬಂದ್ ಕುಂತ್ವಿ, ತಳಿರದ ಹಾಕ್ಲಿಲ್ಲ, ಬಾಗಲ್ದಾಗ ರಂಗೋಲಿ ಹಾಕ್ಲಿಲ್ಲ.
ಹಾ, ರಂಗೋಲಿ ಹಾಕಿದ್ವಿ.
ಮಂಗಳಾರತಿ
ಆಕಿ ಆಕಿ ಹೇಳಿ. ಹಾಂ, ಅದೇ ಅದೇ, ನೀ ಹೇಳಕ್ಕೆ ಹೋಗ್ಬೇಡ.
ಯಾಕ ತೋರಿ.
ಇಲ್ಲ ಇಲ್ಲ ಇಲ್ಲ.
ರಂಗೋಲಿ ಹಾಕಿದ್ವಿ ಮಂಗಳಾರಿ ಮತ್ತೆ
ಹ್ಞೂ ಇನ್ನು ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಕೆಲಸನ ಬಿಟ್ಬಿಟ್ರಿ.
ಮತ್ತೆ ಮ- ಎಲ್ಲ ಮ-
ಬೇವು ಬೆಲ್ಲ.
ಹಾ ಹಾ ಬೇವು ಬೆಲ್ಲ.
ನಾ ಹೇಳಿ ಬೆಳಗ್ಗೆ ಏನು ಮಾಡಿದೆ ಅಂತೇಳಿ, ಎಣ್ಣೆ ಸ್ನಾನ ಮಾಡಿ ಮಸ್ತ್
ಹಾ ಹೇಳ.
ಹೌದು, ಎಣ್ಣೆ ಸ್ನಾನ ಮಾಡಿದಿಲ್ಲ ಎಲ್ಲಾರು ಅಂತ ಹೇಳಿದ್ರ.
ಹಾ, ಎಣ್ಣೆ ಸ್ನಾನ ಮಾಡಿ ಮತ್ತ ಬೆಸ್ಟ್ ಮಾಡಿ. ಆ,
ಎಣ್ಣೆ ಸ್ನಾನ ಮಾಡಿ ಮಸ್ತ್ ಜಳಕ ಮಾಡಿ ಮಸ್ತ್ ಪೂಜೆ ಮಾಡಿ ಈಗ ಕರೆಮ್ಮ ಗುಡಿ ಊಟಕ್ಕೆ ಹೊಂಟೀವಿ. ಇದು Ugadi. Happy Ugadi, bye bye.
ಎಲ್ಲರಿಗೂ bye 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 bye.
ಎದಕ್ಕೆ ಮಾಡ್ಬೋದು ಹೇಳಿ ನೋಡೋಣ. ನೀನು ನಿಮ್ಮ ಅಜ್ಜ ಹೇಳಿದ್ರಲ್ಲ ಇಷ್ಟೊತ್ತನ.
ಗೊತ್ತಿಲ್ಲ. ಹ್ಮ್ ಹ್ಮ್
ನಾವ ಹಿಂದಿನ ದಿನದೊಳಗೆ ಏನು ನಮ್ಮ ಜೀವನದೊಳಗೆ ಕಹಿ ಘಟನೆಗಳೆಲ್ಲ ಆಗಿರ್ತಾವಲ್ಲ, ಅವೆಲ್ಲ ಕಳೆದ ನಮ್ಮ ಮುಂದಿನ ಜೀವನ ಹೊಸ ಹೊಸ ಒಂದು ಕೆಲಸಗಳೊಂದಿಗೆ ಹಾಂ ಸ್ಟಾರ್ಟ್ ಆಗಲಿ ಅನ್ನೋ ಉದ್ದೇಶಕ್ಕೆ ಯುಗಾದಿ ಹಬ್ಬ ಮಾಡ್ತಾರೆ.
ಹ್ಮ್ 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 ಅಂದ್ರೆ ನೀವು ನೀವು ಹಾಂ
ಬೇವು ಬೆಲ್ಲ ಯಾಕೆ ತಿಂದಿ ನೀನು?
ಎಲ್ಲ ಹೊಸ ಜೀವನ ಸಾಕ್ತಾ.
ಬೇವು ಬೆಲ್ಲ ಯಾಕಂದ್ರೆ ಜೀವನದೊಳಗೆ ನಾವು ಇರ್ತಕ್ಕಂಥ ಜೀವನದೊಳಗೆ ಕಷ್ಟನೂ ಬರ್ತೈತಿ, ಸುಖನೂ ಬರ್ತೈತಿ.
ಸುಖಾನು ಬರ್ತೈತಿ.
ಬರೀ ಸುಖ ಬರಲ್ಲ, ಸುಖ ಬರೀ ಕಷ್ಟ ಬರಂಗಿಲ್ಲ. ಎರಡು ಈಕ್ವಲ್ ಆಗಿ ಇರಲಿ ಅಂತಂದು ಏನೇ ಕಷ್ಟ ಸುಖ ಬಂದ್ರೆ
ಒಂದೊಂದು ಟೈಮ್ನಾಗ ಸುಖ ಬರ್ತೈತಿ, ಒಂದೊಂದು ಟೈಮ್ನಾಗ ಕಷ್ಟ ಬರ್ತೈತಿ.
ಹ್ಞೂ ಹ್ಞೂ ಅದು ಬರ್ತೈತಲ್ಲ, ಅವೆರಡು ಸರಿ ಸಮಾನವಾಗಿ ಬರಲಿ ಇರಲಿ ಅಂತಂದು ಬೇವು ಬೆಲ್ಲನ ಏನು ಮಾಡ್ತಾರೆ?
ಹಾಂ, ತಿಂತ.
ತಿಂದಿಲ್ಲ ನೀನು ಬೇವು ಬೆಲ್ಲ?
ಹ್ಞೂ, ಅದು
ತಿನ್ನಲಿಲ್ಲ, ಓಡೋದಿ. ಹಾಂ,
ಹಾಂ, ಅದು ಒಂಥರ.
ಒಂಥರ ಐತೆ ಹೆಂಗೆ ಸ್ವೀಟ್ ಸ್ವೀಟ್ ಇತ್ತಲ್ಲ.
ಹ್ಞೂ, ಹೋದ ಕೂಡಲೇ ಒಂಥರ ಇದು.
ಹ್ಞೂ ಸ್ವೀಟ್ ಇತ್ತು. ಹೆಂಗಿತ್ತು ಹೇಳಿ? ಖಾರ ಇತ್ತು, ಹುಳಿ ಇತ್ತು?
ಹುಳಿ.
ಹುಳಿ ಹುಳಿ ಇತ್ತೇನ? ಕತ್ತಿ ಹೆಂಗಿತ್ತು?
ಹುಳಿ ಮೀಡಿಯಮ್.
ಮೀಡಿಯಮ್. ಇಸ ಇತ್ತು, ಇಸ ಇರ್ತೈತಿ ಮತ್ತು ಬೆಲ್ಲದ ಸಿಹಿ ಇರ್ತೈತಿ.
ಹಾಂ,
So once again wishing you
happy ಮೋ ಯುಗಾದಿ ಹಬ್ಬ.
happy ಮೊರಲ್ಲ, happy Ugadi.
Happy Ugadi, happy
Sona,
happy Ugadi all of you.
Ugadi ಹಬ್ಬ ಇಷ್ಟಂತೂ ಆಗೈತೆ ನೋಡ್ರಿ.